ಸರ್, ನಿಮ್ಮದು ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿ ಹೆಂಗೆ ಸರ್?
ಮೈತ್ರಿ ಭಾಳ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಫೆವಿಕ್ವಿಕ್ ಹೆಂಗಿದೆಯೋ ಹಂಗಿದೆ. ಸುಮ್ಮನೆ ಮಾಧ್ಯಮಗಳಲ್ಲಿ ಏನೇನೋ ಬರ್ತದೆ, ಅದನ್ನು ಸ್ಪಷ್ಟೀಕರಣ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು ಮತ್ತು ಅಶೋಕ್ ಸಾಹೇಬ್ರಿಬ್ಬರು. ಏನು ನಾವು ಪ್ರತಿಭಟನೆ ಮಾಡ್ತೀವೋ ಅವರವ್ರ ರೀತಿಯಲ್ಲಿ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಎಲೆಕ್ಷನ್ ಫೇಸ್ ಮಾಡಿದಾಗ ಇಬ್ಬರು ಜೊತೆಯಲ್ಲೇ ಫೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಸ್ಪಷ್ಟೀಕರಣ ಮಾಡಿದ್ದಾರೆ. ಇನ್ನು ಅದಕ್ಕೇನು ದೊಡ್ಡದಾಗಿ ಮಾಧ್ಯಮಗಳಲ್ಲಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಲ್ಲಿ ಅದನ್ನೇನು ಇದು ಮಾಡೋದು ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ.
ಇಲ್ಲ, ಮೈತ್ರಿಗೆ ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಬಿಜೆಪಿ ಅವರು, ನಿಮ್ಗೆ ಕರೀತಾ ಇಲ್ಲ ಯಾವುದಕ್ಕೂ ಅಂತ.
ಅದೇ ಹೇಳ್ತಾ ಇದ್ದೀನಲ್ಲ, ಅವರವರ ಪ್ರತಿಭಟನೆಗಳೇನಿದೆಯೋ ಅವರವರ ಹಂತದಲ್ಲಿ ಅವ್ರವ್ರು ಮಾಡ್ಕೊತಾರೆ. ವಿಷಯ ಒಂದೇ, ಬೆಲೆ ಏರಿಕೆ ಅವರು ಮಾಡ್ತಾ ಇದ್ದಾರೆ, ನಾವು ಮಾಡ್ತೀವಿ. ಬರೋ ಶನಿವಾರ ನಾವು ದೊಡ್ಡ ಮಟ್ಟದಾಗಿ ಸುಮಾರು ಒಂದು 50,000 ಜನ ಬೆಂಗಳೂರಲ್ಲಿ ಸೇರಿಸಿ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ಶನಿವಾರ ಫಿಕ್ಸ್ ಆಗಿದೆ ಅದು, ಈ ಶನಿವಾರ, ಮುಂದೆ ಬರೋ ಶನಿವಾರ. ಹಾಗೆ ಅವ್ರವ್ರ ಹಂತದಲ್ಲಿ ಅವ್ರು ಮಾಡ್ಕೊತಾರೆ. ವಿಚಾರಗಳೆಲ್ಲ ಒಂದೇ, ಬಟ್ ಎಲೆಕ್ಷನ್ ಫೇಸ್ ಮಾಡಿದಾಗ ಮತ್ತೆ ಜೊತೆಯಲ್ಲಿ.
ಕುಮಾರಣ್ಣ ಪ್ರವಾಸ ಮಾಡ್ತಾರಂತೆ ಎಲ್ಲ ಕಡೆನೂ. ಇಲ್ಲಿ ನೋಡೋದು ಜಿಲ್ಲೆಯಲ್ಲಿ ಸಂಘಟನೆ ಕಡೆ ವೀಕ್ ಇದೆ, ಏನು ಮಾಡ್ತೀವಿ ಸರ್?
ಸಂಘಟನೆ ವೀಕೇನಿಲ್ಲ. ಇವಾಗ ನಾಳೆ ನಮ್ಮ ಇದ್ರದ್ದು ಕೋರ್ ಕಮಿಟಿ ಮೀಟಿಂಗ್ ಎಲ್ಲಿ ಹೆಂಗೆ ಕುಮಾರಸ್ವಾಮಿ ಇರ್ತದೆ ಹಂಗೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಕರೆದಿದ್ದಾರೆ. ಮೋಸ್ಟ್ಲಿ ನಾಳೆ ಮಧ್ಯಾಹ್ನ ಮೇಲಿರುತ್ತೆ. ಎಲ್ಲ MLAಗಳು, ಸಂಸದರು ಮತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ಸು ಮತ್ತು ಪ್ರಭಾವಿ ಮುಖಂಡರು ಇಂಪಾರ್ಟೆಂಟ್ ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಕರೆಸಿ ನಾಳೆ ಒಂದು ಮೀಟಿಂಗ್ ಮಾಡಿ. ಯಾಕಂದರೆ DC bank ಮತ್ತು ಡೈರಿ ಎಲೆಕ್ಷನ್ಸ್ ಎರಡೂ ಬರ್ತಾಯಿದೆ. ಒಂದು ಮೇ 25, ಇನ್ನೊಂದು ಜೂನ್ 25. ಸೊ ಅವೆರಡಕ್ಕೂ ಹೆಂಗೆ ಸಂಘಟನೆ ಮಾಡಬೇಕು ಅಂತ ನಾಳೆ ಒಂದು ಪೂರ್ವಭಾವಿ ಸಭೆ ಸೇರ್ತಾ ಇದ್ದೀವಿ.